Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Kurnool bus ದುರಂತದ ಬಳಿಕ ಎಚ್ಚೆತ್ತ ಸಾರಿಗೆ ಇಲಾಖೆ. ಬಸ್ಗಳಲ್ಲಿ ಸುರಕ್ಷತೆ ಕ್ರಮಗಳ ಬಗ್ಗೆ ಅಧಿಕಾರಿಗಳ ಪರಿಶೀಲನೆ. 63 ಬಸ್ಗಳ ಜಪ್ತಿ, 380ಕ್ಕೂ ಹೆಚ್ಚು ಮಾಲೀಕರ ವಿರುದ್ಧ ಪ್ರಕರಣ. ಸುರಕ್ಷತೆ ಕ್ರಮ ಅನುಸರಿಸದ ಬಸ್ ಮಾಲೀಕರ ವಿರುದ್ಧ ಪ್ರಕರಣ. ಹೆಚ್ಚುವರಿ ಆಯುಕ್ತರ ನೇತೃತ್ವದಲ್ಲಿ 12 ತಂಡಗಳು ಕಾರ್ಯಾಚರಣೆ ಮಾಡಿರೋದು. ಬಸ್ಗಳಲ್ಲಿ ಪ್ರಥಮ ಚಿಕಿತ್ಸೆ ಇದು ಪೆಟ್ಟಿಗೆ, ಹಾಗೇನೆ ಬೆಂಕಿ ನಂದಿಸುವಂತ ಸಾಧನ, ತುರ್ತು ನಿರ್ಗಮನ ಸೇರಿ ಪ್ರಯಾಣಿಕರ ಸುರಕ್ಷತೆ ಬಗ್ಗೆ ಪರಿಶೀಲನೆ. ಈ ವೇಳೆ ತೆರಿಗೆ ಪಾವತಿಸದೇ ಇರುವ ವಾಹನಗಳು ಕೂಡ ಪತ್ತೆ ಆಗಿದೆ. ನಿಯಮ ಉಲ್ಲಂಘಿಸಿರುವಂತಹ ವಾಹನಗಳು ಕೂಡ ಪತ್ತೆಯಾಗಿದೆ. ದೇವನಹಳ್ಳಿ ಅತ್ತಿಬೆಲೆ ಪ್ರದೇಶದಲ್ಲಿ ನಡೆದಂತ ಕಾರ್ಯಾಚರಣೆ. ಮೊನ್ನೆ ದುರಂತ ನಡೀತಲ್ಲ, ಆಮೇಲೆ ಎಲ್ರಿಗೂ ಭಯ ಶುರು ಆಗಿದೆ. 10-12 ಜನರು ಜೀವನೇ ಹೋಗುತ್ತೆ ಅಂತ ಅಂದ್ಮೇಲಾದ್ರೂ ಎಚ್ಚೆತ್ಕೊಳ್ದಿದ್ರೆ ಹೆಂಗ್ ಹೇಳಿ? ಸೊ ಆ ಕಾರಣಕ್ಕಾಗಿ ಇದೀಗ ಎಚ್ಚೆತ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಅನೇಕ ನ್ಯೂನತೆಗಳು ತಪ್ಪಿರೋದು ಗೊತ್ತಾಗಿದೆ. ಇದನ್ನ ನೋಡಿ ಅವರೇ ಶಾಕ್ ಆಗ್ಬಿಟ್ಟಿದ್ದಾರೆ, ಇದೇನಪ್ಪ ಹಿಂಗ ಇದೆಯಲ್ವಾ, ಈ ಥರದೊಂದು ವ್ಯವಸ್ಥೆ ಇದೆಯಲ್ಲ ಅಂತ. ಅವ್ರ ವಿರುದ್ಧ ಈಗ ಆಕ್ಷನ್ಸ್ ಆಗ್ಬೇಕಾಗಿದೆ.
ಆಮೇಲೆ ಯಾರು ದುಡ್ಡು ತಗೊಂಬೇಡಿ ಅಂತ ಹೇಳಿದೀವಿ ಬೇರೆ ಬಸ್ಗಳಿಗೆ, ಯಾರು ದುಡ್ಡು ತಗೊಂಬೇಡಿ ಅಂತ.
BMTC
ಎಲ್ಲ ಪ್ರೈವೇಟ್ ಬಸ್ ಹಾಕಿ ಯಾರು ದುಡ್ಡು ತಗೊಂಡ್ರು. ಆಮೇಲೆ ಯಾರು ದುಡ್ಡು ತಗೊಂಬೇಡಿ ಅಂತ ಹೇಳಿದೀವಿ ಬೇರೆ ಬಸ್ಗಳಿಗೆ, ಯಾರು ದುಡ್ಡು ತಗೊಂಬೇಡಿ ಅಂತ.
BMTC
ಎಲ್ಲ ಪ್ರೈವೇಟ್ ಬಸ್ ಹಾಕಿ ಯಾರು ದುಡ್ಡು ತಗೊಂಡ್ರು.